ಸ್ವಲ್ಪ ಹಿಂದಕ್ಕೆ ನೀವು.
ಅಣ್ಣ, ಇಲ್ಲ ತರ್ತೀನಿ ತಗೋ, ನಾ ಊಟ ಆ ಕಡೆ ಬರ್ತೀನಿ. ಆಯ್ತಾಯ್ತು, ನೀವು ಮಾಡಿ ಮಾಡಿರಿ.
ಯಾರು ಕೆಲಸ ಮಾಡ್ತಾರ ಅಂತ ಗೊತ್ತಿರಲ್ಲ, ಬಟ್ ಅವ ಯಾವನೋ ಬಂದಲ್ಲಿ ಬಿಲ್ ಎತ್ಕೊಂತಿರ್ತಾನೆ. ಒಂದು ಪಂಚಾಯತಿಯಲ್ಲಿ ಏನು ವರ್ಕ್ ಇರ್ತದ, ಸ್ಟಾಫ್ದವ್ರದ್ದು ಏನೇನು ಕೆಲಸ ಒಂದು ಪಂಚಾಯತಿಯಲ್ಲಿ, ಅದನ್ನ ನೀವು ವಿವರಣೆಯಾಗಿ ಜನರಿಗೆ ಹೇಳ್ಬೇಕಾಗ್ತದೆ. ಒಂದು ಪಂಚಾಯತಿ ಆಫೀಸ್ ಅದಂದ್ರೆ ಎಷ್ಟು ಜನ ಸ್ಟಾಫು, ಅವ್ರದ್ದು ಏನೇನು ಕೆಲಸ, ಅವ್ರು ಇಂಥದೇ ಕೆಲಸ ಮಾಡಬೇಕು. ಅದು ಬಿಟ್ಟು ಒಬ್ಬ ನೀರು ಬಿಡೋವ ಇನ್ನೊಂದು ಕೆಲಸ ಮಾಡ್ತಾನೆ, ಆಫೀಸರ್ ಕೆಲಸ ಮಾಡ್ತಾನೆ, ಆಫೀಸರ್ ನೀರು ಬಿಡಕ್ಕೆ ಹೋಗ್ತಿರ್ತಾನೆ. ಮತ್ತೆ ಈ ಇಲ್ಲಿ ಬಂದಿರೋಂಥ ಜನ ಯಾರು ಶ್ರೀಮಂತರಲ್ಲ, ಅದು ಭಾಳ ಕಡು ಬಡತನದದು. ನೀವು ಬೇಕಾದ್ರೆ ಬಂದು ನೋಡ್ಕೋಬೋದು, ಇವ್ರ ಮನೆಗಳು ಆವ ಏನಿಲ್ಲ ಅಂತ. ಹಿಂದಾಗಿರೋರು ನೋಡ್ಬೋದು, ಮುಂದಾಗಿರೋರು ನೋಡ್ಬೋದು. ಆದರೆ ಈಗ ಪೀಡಿಯೋದವ್ರು ಏನಂತಾರೆ, ಈಗ ನಿಮ್ಗೆ ಈ ಸದ್ಯ ಪ್ರೆಸೆಂಟ್ ಮನೆ ಮಾಡೋದಕ್ಕಾಗಲ್ಲ, ಅಟ್ಲೀಸ್ಟ್ ರೋಡಾರ ಮಾಡ್ಬೇಕಲ್ಲ, ಮನೆ ಮುಂದೆ ಹೋಗ್ಬೇಕಾದ್ರೆ. ನಿನ್ನೆ PDO ಊರೆಲ್ಲ ತಿರುಗಾಡಿ ತೋರಿಸಿದೀವಿ, ಅವಾಗಲೇ ಈಗ 6 ತಿಂಗಳಿಂದನೂ ತೋರಿಸಿವಿ. ಈಗ ಒಂದೊಂದು ಮೊಣಕಾಲು ಮಠ ನೀರಿದೆ ಸರ್, ಒಂದೊಂದು ಮೊಣಕಾಲು ಮಠ ಅಟ್ಲೀಸ್ಟ್ 24 ಗಂಟೆಲಿ ಅದನ್ನಾರ ನೀವು ಮಾಡಿಸ್ಬೋದು. ನಿಮ್ಗೆ ಅಷ್ಟು ಆ ಪವರ್ ಆದ ನಿಮಗೆ. ಈಗ ಈ ಹೆಣ್ಮಕ್ಳು ಬೆಳಗ್ಗೆ ನಸಿಗಿನ ಹೇಳ್ತಾರೆ, ಆವೇನು ಚೋಳೇನು, ಅದನ್ನ ಒಂದು ಪರಿಹಾರ ಕೊಡ್ಸ್ರಿ ಪ್ರೆಸೆಂಟ್ ಈ ಸದ್ದ. ಅದು ಲೈಟಿಂದ ಬಿಡು, ಅದು ಮಳೆ ಹೋದ್ರೆ ಲೈಟ್ ಹೋಗ್ತದ, ಅದು ಸಮಸ್ಯೆ ಇಲ್ಲ. ಅಟ್ಲೀಸ್ಟ್ ರೋಡರ್ ಬೇಕಲ್ಲ ಸರ್. ಒಂದು ಚರಂಡಿ ತೆಗಿಯಲ್ಲ, ಅದು ಚರಂಡಿ ಬಿಡ್ರಿ. ಇವತ್ತು ನೀವು ಅಲ್ಲಿ ಅಲ್ಲ ಸರ್, ಅಲ್ಲಿ ಇವು ಗ್ರಾಮೀಣದಾಗ ಬರ್ರಿ, ಒಂದು ಮನೆಯಾಗೆ 4 ಮಕ್ಕಳು ಇದ್ರೆ 4 ಮಕ್ಕಳು ಇವತ್ತು ಸೂಜಿ ಒಳಗಾರ. ಯಾಕೆ ಹೇಳ್ರಿ, ಅಲ್ಲಿ ಚರಂಡಿ ವ್ಯವಸ್ಥೆ ಆ ಥರ ಆಗ್ಯದ. ನೀವು ಬಂದು ಬೇಕಾದ್ರೆ ಇವತ್ತು ಒಂದ್ ಊರಾಗ ನೀವು ಚರ್ಚೆ ಮಾಡ್ರಿ, ಹಾಸ್ಪಿಟ್ಲ್ ಎಷ್ಟು ಮಕ್ಕಳು ಅವ ಅಂತ. ಶಾಪೂರು ಅದು ದರ್ಶನಪುರ ಸಾಬರ್ ಬಲ್ಲಿ ಇದು ಬೆಡ್ ಇಲ್ಲ, ಅಷ್ಟು ಜನ ಮಕ್ಕಳು, ಬರೀ ಎಷ್ಟು ದೊಡ್ಡವರಲ್ಲ, 6 ತಿಂಗಳು 3 ತಿಂಗಳು ವರ್ಷದ ಮಕ್ಕಳು. ಯಾಕೆ ಆಗ್ತಿದೆ ಸರ್? ಅದು ನೀವು ಎನ್ಕ್ವೈರಿ ಮಾಡ್ಕೋಬೇಕು. ಅಲ್ಲಿ ನೀವು ಒಂದೊಂದು ಚರಂಡಿ ಅಲ್ಲ, ಒಂದೊಂದು ರೋಡ್ ಕೂಡ ಅಷ್ಟೊಂದು ಗಲೀಜ. ಈಗ ಒಂದ್ ಮನೆ ತಲಬಾಕಲ್ ಇಲ್ಲೇ ಅದ, ಇಲ್ಲಿಗೆ ರೋಡ್ ರಾಡಿ, ಆ ಮಕ್ಕಳು ಅಲ್ಲೇ ಆಡ್ತಾವ, ಅದ್ರ ಬಿಟ್ಟು ಅದಕ್ಕ, ಅದ್ರ ಬಿಟ್ಟು ಅದಕ್ಕ ಜಡ್ಡು. ಇದು ನಾವು ಪ್ಲೀಸ್ ನಾವು ನಿಮ್ಗೆ ರಿಕ್ವೆಸ್ಟ್ ಮಾಡ್ತಾ ಇದೀವಿ. ಇದೇನು ಈಗ ಒಂದ್ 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 ಕೂಲಿ ಮಾಡ್ಕೊಂಡು ಬಂದು ಅವತ್ತಿನ ಜೀವನ ಮಾಡ್ತಾರ ಅವರು. ಇಲ್ಲ ನಿಂದ ಅಣ್ಣ, ನಾನು ಮಾತಾಡ್ದು ಕೇಳಿದೆ, ಇದು ಫಸ್ಟ್ ಕೇಳು. ಒಂದ್ ಹೊತ್ತು ಕೂಲಿ ಮಾಡಿ ಅವತ್ತಿನ ಜೀವನ ಕಳೀತಾರ. ಆ 1000, 2000, 3000, 4000 ಅಲ್ಲಿ ಮಕ್ಕಳಿಗೆ ಇಟ್ಟರೆ ಬದುಕ್ಬೇಕು ಹೆಂಗ ಜನ? ನೀವು ಮನೆ ಕೊಡೋದು ಕೂಡ ಸೆಕೆಂಡ್ರಿ ಮಾಡ್ರಿ ಅದನ್ನ.